ಹಲೋ, ನಮಸ್ಕಾರ ಸ್ನೇಹಿತರೆ, ಡೈಲಿ ಫೋಕಸ್ಗೆ ಸ್ವಾಗತ. ಇವತ್ತು ನಾವು ಭಾರತೀಯರು ಹೆಚ್ಚಾಗಿ ಇಷ್ಟಪಡುವಂಥ ಒಂದೊಳ್ಳೆ ಟಾಪಿಕ್ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀವಿ. ಹೌದು, ಅದುವೇ ಬಂಗಾರದ ಬಗ್ಗೆ. ಚಿನ್ನವನ್ನ ಆಭರಣದ ರೂಪದಲ್ಲೋ ಅಥವಾ ಇನ್ವೆಸ್ಟ್ಮೆಂಟ್ ರೂಪದಲ್ಲೋ ನೋಡೋಕ್ಕಿಂತ ಮುಂಚೆ ಭಾರತೀಯರಿಗೆ ಅದೊಂಥರ ಎಮೋಷನ್. ಆದರೆ ಈ ಥರ ಗೋಲ್ಡ್ ರೇಟ್ ಏರ್ತಾ ಇರೋದನ್ನ ನೋಡಿದ್ರೆ ನಮ್ಮ ಹಾರ್ಟ್ ಬೀಟ್ ಜೋರಾಗೋದಂತೂ ಗ್ಯಾರಂಟಿ. ಎನಿವೆ, ಇವತ್ತಿನ ಎಪಿಸೋಡ್ನಲ್ಲಿ ನಾವು ಬಂಗಾರದ ಕುರಿತಾದ ಒಂದಿಷ್ಟು ಮೋಸ್ಟ್ ಇಂಟ್ರೆಸ್ಟಿಂಗ್ ಮಾಹಿತಿಗಳ ಜೊತೆಗೆ ಗೋಲ್ಡ್ ರೇಟ್ ಯಾಕೆ ಜಾಸ್ತಿ ಆಗ್ತಾ ಇದೆ, ಮುಂದೇನ್ ಕತೆ, ಹೂಡಿಕೆ ಸೇಫಾ ಅಲ್ವಾ, ಈ ಎಲ್ಲದರ ಓವರ್ ಆಲ್ ಚಿತ್ರಣವನ್ನ ನಿಮ್ಮ ಮುಂದೆ ತಂದಿಡೋ ಪ್ರಯತ್ನ ಮಾಡ್ತೀವಿ ಈ ವಿಶೇಷ ವರದಿಯಲ್ಲಿ.
ಭಾರತೀಯರಿಗೆ ಗೋಲ್ಡ್ ಮೋಸ್ಟ್ ಫೇವರೇಟ್. ಬಂಗಾರ ಖರೀದಿ ಮಾಡಬೇಕು ಅನ್ನೋದು ಎಲ್ಲರ ಕನಸು. ಅದು ಬಡವರೇ ಆಗಿರ್ಬೋದು, ಮಿಡ್ಲ್ ಕ್ಲಾಸ್ನವರೇ ಆಗಿರ್ಬೋದು ಅಥವಾ ಶ್ರೀಮಂತರೇ ಆಗಿರ್ಬೋದು. ಒಟ್ಟಾರೆ ಭಾರತೀಯರಿಗೆ ಗೋಲ್ಡ್ ಮೇಲಿರುವಷ್ಟು ಪ್ರೀತಿ ಬೇರೆ ಯಾವ ದೇಶದವರಿಗೂ ಇಲ್ಲ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಮೊಬೈಲ್ ಹಿಡಿಯೋ ನಾವುಗಳು ದಿನ ಭವಿಷ್ಯನೋ ಸ್ಟಾಕ್ ಮಾರ್ಕೆಟ್ ವಿವರನೋ ನೋಡೋ ಥರ ಗೋಲ್ಡ್ ರೇಟ್ ಎಷ್ಟಾಗಿದೆ ಅಂತನೂ ಚೆಕ್ ಮಾಡ್ತೀವಿ. ನಮ್ಮ ಹತ್ರ ದುಡ್ಡಿದೆಯೋ ಇಲ್ಲೋ ಸೆಕೆಂಡರಿ, ಆದ್ರೆ ಗೋಲ್ಡ್ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ. ಚಿನ್ನ ಅನ್ನೋದು ಕೇವಲ ಆಭರಣ ಅಲ್ಲ, ಅದೊಂದು ಭಾವನೆ, ಸಂಪ್ರದಾಯ ಮತ್ತು ಕಷ್ಟಕಾಲದ ಮಿತ್ರ ಕೂಡ ಹೌದು. ಆದ್ರೆ ಇವತ್ತು ಚಿನ್ನದ ಬೆಲೆ ಆಕಾಶಕ್ಕೇರ್ತಿದೆ ಯಾಕೆ? ಭಾರತಕ್ಕೂ ಚಿನ್ನಕ್ಕೂ ಇರೋ ಬಿಡಿಸಲಾರದ ನಂಟೇನು? ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಸೇಫಾ ಅಲ್ವಾ? ಎಲ್ಲದನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಚಿನ್ನ ಅಂದ್ರೆ ಏನು, ಹೇಗ್ ಹುಟ್ಟಿತು, ಅದು ನಮ್ಗೆ ಹೇಗ್ ಸಿಗತ್ತೆ ಅನ್ನೋದನ್ನ ನೋಡೋಣ ಈ ಮೊದಲ ಭಾಗದಲ್ಲಿ. ಏನಿದು ಚಿನ್ನ, ಭೂಮಿಯಲ್ಲಿ ಹೇಗೆ ಹುಟ್ಟಿತು? ಮೊದಲನೇದಾಗಿ ಒಂದು ಕ್ಲಾರಿಟಿ ಕೊಡ್ತೀವಿ. ಚಿನ್ನ ಭೂಮಿಯಲ್ಲಿ ಸೃಷ್ಟಿಯಾಗಿರೋದಲ್ಲ. ಚಿನ್ನ ಅಂದ್ರೆ ಅದು ನಕ್ಷತ್ರದ ತುಂಡು. ಲಕ್ಷಾಂತರ ವರ್ಷಗಳ ಹಿಂದೆ ನಡೆದ ಸೂಪರ್ನೋವಾ ಸ್ಫೋಟಗಳು ಮತ್ತು ನ್ಯೂಟ್ರಾನ್ ನಕ್ಷತ್ರಗಳ ಡಿಕ್ಕಿಯಲ್ಲಿ ಚಿನ್ನದಂತಹ ಭಾರವಾದ ಲೋಹಗಳು ರೂಪುಗೊಂಡು. ಚಿನ್ನ ಭೂಮಿಯಲ್ಲಿ ಹುಟ್ಟಿಲ್ಲ ಅಂತೀರಿ, ಆದ್ರೆ ಭೂಮಿಗೆ ಬಂದಿದ್ದೇಗೆ? ಹಾಗಾದ್ರೆ ಆಕಾಶದಿಂದ ಭೂಮಿಗೆ ಹೇಗೆ ಬಂತು ಅನ್ನೋದನ್ನ ಹೇಳ್ತೀವಿ ಕೇಳಿ. ಆಕಾಶದಿಂದ ಭೂಮಿಗೆ ಬಂದ ಲೋಹ ಚಿನ್ನ. ಸಂಕ್ಷಿಪ್ತವಾಗಿ ಹೇಳ್ತೀವಿ ಕೇಳಿ. ಚಿನ್ನದಂತಹ ಭಾರವಾದ ಲೋಹಗಳು ಸೂಪರ್ನೋವಾ ಸ್ಫೋಟಗಳು, ನ್ಯೂಟ್ರಾನ್ ನಕ್ಷತ್ರಗಳ ಡಿಕ್ಕಿಯಂತಹ ಭಾರೀ ಖಗೋಳ ಘಟನೆಯಲ್ಲಿ ನಿರ್ಮಾಣವಾಗಿರೋದು. ಆ ಸ್ಫೋಟಗಳಿಂದ ಉಂಟಾದ ಚಿನ್ನದ ಕಣಗಳು ಅಂತರಿಕ್ಷದ ಧೂಳಿನ ಜೊತೆಗೆ ಸೂರ್ಯಮಂಡಲದಲ್ಲಿ ಹರಡಿಕೊಂಡವು. ಭೂಮಿ ರೂಪುಗೊಳ್ಳುವ ಸಮಯದಲ್ಲಿ ಆ ಧೂಳು ಪ್ಲಸ್ ಮೀಟಿಯೋರೈಟ್ಗಳ ಜೊತೆಗೆ ಚಿನ್ನ ಭೂಮಿಗೆ ಸೇರಿತು.
ಬಹುಪಾಲು ಚಿನ್ನ ಭೂಮಿಯ ಕೇಂದ್ರ ಭಾಗದಲ್ಲಿ ಅಂದ್ರೆ ಕೋರ್ನಲ್ಲಿದೆ. ನಂತರ ಉಂಟಾದ ಕೆಲವು ಭೌಗೋಳಿಕ ಪ್ರಕ್ರಿಯೆಗಳಿಂದ ನಾವಿವತ್ತು ಗಣಿಗಳಿಂದ ತೆಗಿತಾ ಇರೋ ಚಿನ್ನ ಬಂತು. ಒಟ್ನಲ್ಲಿ ಚಿನ್ನ ನಕ್ಷತ್ರಗಳಲ್ಲಿ ಹುಟ್ಟಿ ಮಿಟಿಯೋರೈಡ್ ಮೂಲಕ ಭೂಮಿಗೆ ಬಂದು ಭೂಮಿಯೊಳಗೆ ಅಡಗಿಕೊಂಡಿದೆ. ಇದೇ ಕಾರಣಕ್ಕೆ ಚಿನ್ನವನ್ನ ನಕ್ಷತ್ರಗಳಿಂದ ಬಂದ ಲೋಹ, ಸ್ಟಾರ್ ಡಸ್ಟ್ ಮಟೀರಿಯಲ್ ಅಂತ ಕೂಡ ಕರೀತಾರೆ. ಚಿನ್ನಕ್ಕೆ ತುಕ್ಕು ಹಿಡಿಯಲ್ಲ, ನೀರು, ಗಾಳಿ ಹಾಗೂ ಕಾಲದಿಂದ ಬದಲಾಗಲ್ಲ. ಚಿನ್ನ ಒಂದು ನೈಸರ್ಗಿಕ ಮೂಲಧಾತು. ಅದೊಂದು ಅತಿ ಮೃದುವಾದ ಲೋಹ. 1 ಗ್ರಾಂ ಚಿನ್ನವನ್ನ ಸುಮಾರು 1 ಚದರ ಮೀಟರ್ವರೆಗೂ ಹಚ್ಚಬಹುದಂತೆ. ಅಷ್ಟು ಮೃದುವಾದ ಲೋಹ. ಅದಕ್ಕೆ ಬಂಗಾರದ ಆಭರಣಗಳನ್ನ ಮಾಡುವಾಗ ಮಿಶ್ರ ಲೋಹವನ್ನ ಸೇರಿಸ್ತಾರೆ. ಶುದ್ಧ ಚಿನ್ನಕ್ಕೆ ತುಕ್ಕು ಹಿಡಿಯೋದಿಲ್ಲ ಮತ್ತು ಅತಿ ಹೆಚ್ಚು ಕಾಲ ಬಾಳಿಕೆಗೆ ಬರುತ್ತೆ. ಕಬ್ಬಿಣ, ಬೆಳ್ಳಿ ತುಕ್ಕಾಗತ್ತೆ, ಆದ್ರೆ ಚಿನ್ನಕ್ಕೆ ಯಾವತ್ತೂ ತುಕ್ಕು ಹಿಡಿಯಲ್ಲ. ನೀರು, ಗಾಳಿ, ಕಾಲ ಯಾವುದಕ್ಕೂ ಚಿನ್ನ ಬದಲಾಗೋದಿಲ್ಲ. ಅದಕ್ಕೆ ಚಿನ್ನಕ್ಕೆ ಶಾಶ್ವತ ಮೌಲ್ಯ. ಕಾಗದದ ಹಣದ ಮೌಲ್ಯ ಬೇಕಾದ್ರೆ ಕುಸಿಯಬಹುದು, ಆದ್ರೆ ಚಿನ್ನದ ಬೆಲೆ ಕೆಲ ಸಮಯ ಇಳಿದ ಉದಾಹರಣೆಗಳಿದೆಯೇ ಹೊರತು ದೀರ್ಘಾವಧಿಯಲ್ಲಿ ತನ್ನ ಮೌಲ್ಯ ಉಳಿಸಿಕೊಂಡಿದೆ. ದಿನದಿನಕ್ಕೂ ಬೆಲೆ ಗಗನಕ್ಕೆ ಏರ್ತಾ ಇದೆ. ಅದಕ್ಕೆ ಜನ ಹೇಳ್ತಾರೆ, ಚಿನ್ನ ಎಂದಿಗೂ ಮೋಸ ಮಾಡೋದಿಲ್ಲ ಅಂತ. ಸಾವಿರಾರು ವರ್ಷಗಳಿಂದ ರಾಜ ಮಹಾರಾಜರ ಕಾಲದಿಂದಲೂ ಚಿನ್ನ ಐಶ್ವರ್ಯದ ಸಂಕೇತ. ಇತರ ಲೋಹಗಳಿಗಿಂತ ಇದರ ಅಪರೂಪತೆ ಇದಕ್ಕೆ ಬೆಲೆ ತಂದುಕೊಟ್ಟಿದೆ.
ಚಿನ್ನ ಅಂದ್ರೆ ಏನು, ಹೇಗೆ ಭೂಮಿಗೆ ಬಂತು, ಯಾಕೆ ಶಾಶ್ವತ ಮೌಲ್ಯ ಅನ್ನೋದನ್ನ ಮೊದಲ ಭಾಗದಲ್ಲಿ ನೋಡಿದ್ವಿ. ಈಗ ಇರೋ ಮುಖ್ಯ ಪ್ರಶ್ನೆ ಅಂದ್ರೆ ಗೋಲ್ಡ್ ರೇಟ್ ಯಾಕೆ ದಿನೇ ದಿನೇ ಏರುತ್ತಿದೆ ಅನ್ನೋದು. ತಜ್ಞರು, ವಿಶ್ಲೇಷಕರು ಹೇಳೋ ಪ್ರಕಾರ ಚಿನ್ನದ ಬೆಲೆ ಏರಿಕೆಗೆ ಅನೇಕ ಕಾರಣಗಳಿವೆ. ಯುದ್ಧದ ಸನ್ನಿವೇಶ, ಹೂಡಿಕೆ, ರೂಪಾಯಿ ಮೌಲ್ಯ ಕುಸಿತ, ಹೀಗೆ ಹಲವು ಕಾರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಬೆಲೆ ಏರಿಕೆಯ ಕಾರಣಗಳನ್ನು ಒಂದೊಂದಾಗಿ ವಿವರಿಸ್ತೀವಿ, ಕೇಳಿ.
ಚಿನ್ನದ ದರ ಯಾರು ಡಿಸೈಡ್ ಮಾಡ್ತಾರೆ? ಚಿನ್ನದ ದರವನ್ನ ನಮ್ಮ ಊರಿನ ಅಂಗಡಿ ಮಾಲೀಕರೋ ಅಥವಾ ಇನ್ಯಾರೋ ತೀರ್ಮಾನ ಮಾಡೋದಿಲ್ಲ. ಅಂತಾರಾಷ್ಟ್ರೀಯ ಮಾರುಕಟ್ಟೆ, ಬೇಡಿಕೆ ಪೂರೈಕೆ, ಅಮೆರಿಕನ್ ಡಾಲರ್ ಮೌಲ್ಯ, ಜಾಗತಿಕ ರಾಜಕೀಯ ಬೆಳವಣಿಗೆಗಳ ಆಧಾರದ ಮೇಲೆ ಚಿನ್ನದ ಬೆಲೆ ಡಿಸೈಡ್ ಆಗುತ್ತೆ. ಗೋಲ್ಡ್ ರೇಟ್ ಯಾಕೆ ಇಷ್ಟು ಜಾಸ್ತಿ ಆಗ್ತಿದೆ? ಮೊದಲನೇ ಕಾರಣ ಇನ್ಫ್ಲೇಷನ್, ಅಂದ್ರೆ ದಿನೇ ದಿನೇ ಜೀವನ ವೆಚ್ಚ ಹೆಚ್ಚಾಗ್ತಾ ಇರೋದು. ಉದಾಹರಣೆಗೆ ಇವತ್ತು 100 ರೂಪಾಯಿಗೆ ಸಿಗೋ ವಸ್ತುಗಳಿಗಿಂತ 5 ವರ್ಷಗಳ ಹಿಂದೆ ಅದೇ 100 ರೂಪಾಯಿಗೆ ಇನ್ನು ಹೆಚ್ಚು ವಸ್ತುಗಳು ಸಿಗ್ತಾ ಇದ್ವು. ಹೀಗಾಗಿ ಇನ್ಫ್ಲೇಷನ್ ಜಾಸ್ತಿ ಆದಾಗ ಹಣದ ಖರೀದಿ ಶಕ್ತಿ ಕಡಿಮೆ ಆಗುತ್ತೆ. ಹಣ ಇದ್ರೂ ಅದರ ಮೌಲ್ಯ ದಿನೇ ದಿನೇ ಕಡಿಮೆ ಆಗುತ್ತೆ. ಅಂದ್ರೆ ಹಣ ಇದ್ರೂ ಅದರ ಶಕ್ತಿ ಕರಗ್ತಾ ಹೋಗುತ್ತೆ.
ಹಣದ ಮೌಲ್ಯ ಕಡಿಮೆ ಆದಂತೆ ಜನ ಸೇಫ್ ಆಸ್ತಿಯ ಹುಡುಕಾಟಕ್ಕೆ ಹೋಗ್ತಾರೆ. ಹೀಗಾಗಿ ಅಲ್ಲಿಯೂ ಮೊದಲ ಆಯ್ಕೆ ಚಿನ್ನವೇ. ಯುದ್ಧ, ಆರ್ಥಿಕ ಸಂಕಷ್ಟ, ರಾಜಕೀಯ ಅಸ್ಥಿರತೆ. ಎರಡನೇ ಕಾರಣ ಜಾಗತಿಕ ಅಶಾಂತಿ. ಈ ಥರ ಅನಿಶ್ಚಿತತೆ ಬಂದಾಗ ಜನ ಷೇರು ಮಾರುಕಟ್ಟೆಯಿಂದ ಹೊರಬಂದು ಚಿನ್ನದ ಕಡೆ ಮುಖ ಮಾಡ್ತಾರೆ. ಯುದ್ಧಗಳು ಹೆಚ್ಚಾದಾಗ ಅಥವಾ ಜಾಗತಿಕ ಆರ್ಥಿಕತೆ ಕುಸಿದಾಗ ಹೂಡಿಕೆದಾರರು ಸೇಫ್ ಆಗೋದಕ್ಕೆ ಚಿನ್ನದ ಮೇಲೆ ಹಣ ಹಾಕ್ತಾರೆ. ಇದರಿಂದ ಕೂಡ ಬಂಗಾರದ ಬೆಲೆ ಏರುತ್ತೆ. Dollar versus gold. ಇನ್ನು ಮೂರನೇ ಕಾರಣ ನೋಡೋದಾದ್ರೆ ಡಾಲರ್ ವರ್ಸಸ್ ಗೋಲ್ಡ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚಿನ್ನದ ಬೆಲೆ ಅಮೆರಿಕನ್ ಡಾಲರ್ ಮೇಲೆ ಅವಲಂಬಿತವಾಗಿದೆ. ಡಾಲರ್ ದುರ್ಬಲವಾದಾಗ ಚಿನ್ನದ ಬೆಲೆ ಏರುತ್ತೆ. ಅದಕ್ಕೆ ಜಾಗತಿಕ ಮಾರುಕಟ್ಟೆಯಲ್ಲಿ ಚಿನ್ನಕ್ಕೆ ಬೇಡಿಕೆ ಜಾಸ್ತಿ. ಸೆಂಟ್ರಲ್ ಬ್ಯಾಂಕ್ಗಳು. ನಾಲ್ಕನೇ ಪ್ರಮುಖ ಕಾರಣ ಸೆಂಟ್ರಲ್ ಬ್ಯಾಂಕ್ಗಳು. ಯಾಕಂದ್ರೆ ಭಾರತ ಸೇರಿ ಹಲವಾರು ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ದೊಡ್ಡ ಪ್ರಮಾಣದಲ್ಲಿ ಚಿನ್ನ ಖರೀದಿ ಮಾಡ್ತಿವೆ. ಇದು ಗೋಲ್ಡ್ ರೇಟನ್ನ ಇನ್ನಷ್ಟು ಮೇಲಕ್ಕೇರುವಂತೆ ಮಾಡಿದೆ. ಇನ್ನು ಭಾರತದ ದೃಷ್ಟಿಕೋನದಿಂದ ನೋಡಿದ್ರೆ ಭಾರತವು ಚಿನ್ನವನ್ನ ಅತಿ ಹೆಚ್ಚು ಆಮದು ಮಾಡಿಕೊಳ್ಳುವ ದೇಶವಾಗಿದೆ. ಡಾಲರ್ ಎದುರು ರೂಪಾಯಿ ಮೌಲ್ಯ ಕುಸಿದ್ರೆ ಇಲ್ಲಿ ಚಿನ್ನ ದುಬಾರಿಯಾಗುತ್ತೆ. ಜೊತೆಗೆ ಹಬ್ಬಗಳು ಮತ್ತು ಮದುವೆಯ ಸೀಸನ್ನಲ್ಲಿ ಡಿಮ್ಯಾಂಡ್ ಜಾಸ್ತಿ ಆದ್ರೆ ಬೆಲೆ ಏರುತ್ತೆ. ಭಾರತದ ಆರ್ಥಿಕತೆಯಲ್ಲಿ ಚಿನ್ನದ ಪಾತ್ರ. ಲಂಡನ್, ನ್ಯೂಯಾರ್ಕ್, ದುಬೈನಂತಹ ಜಾಗತಿಕ ಮಾರುಕಟ್ಟೆಗಳಲ್ಲಿ ನಡೆಯುವ ವಹಿವಾಟುಗಳೇ ಭಾರತದ ಚಿನ್ನದ ದರಕ್ಕೂ ದಿಕ್ಕು ತೋರಿಸ್ತವೆ. ಭಾರತೀಯ ಮನೆಗಳಲ್ಲಿ ಸುಮಾರು 25,000 ಟನ್ ಚಿನ್ನವಿದೆ ಎನ್ನಲಾಗುತ್ತೆ. ಇದರ ಮೌಲ್ಯ ದೇಶದ ಆರ್ಥಿಕತೆಯಲ್ಲಿ ದೊಡ್ಡ ಪಾತ್ರ ವಹಿಸುತ್ತೆ. ಇನ್ನು ಸರ್ಕಾರಕ್ಕೆ ಚಿನ್ನದ ಆಮದು ದೊಡ್ಡ ತಲೆನೋವು. ಯಾಕಂದ್ರೆ ಇದರಿಂದ ವಿದೇಶಿ ವಿನಿಮಯ ಮೀಸಲು ಕಡಿಮೆ ಆಗುತ್ತೆ. ಅದಕ್ಕಾಗಿ ಸರ್ಕಾರ ಸಾವರಿನ್ ಗೋಲ್ಡ್ ಬಾಂಡ್ನಂತಹ ಯೋಜನೆಗಳನ್ನ ಜಾರಿಗೆ ತಂದಿದೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಇನ್ಫ್ಲೇಷನ್, ಜಾಗತಿಕ ಪರಿಸ್ಥಿತಿ, ಡಾಲರ್ ಮೌಲ್ಯ ಮತ್ತು ಸೆಂಟ್ರಲ್ ಬ್ಯಾಂಕ್ ಪಾಲಿಸಿ ಇವೆಲ್ಲ ಸೇರಿ ಚಿನ್ನದ ಬೆಲೆ ರೆಕ್ಕೆ ಕಟ್ಟಿ ಹಾರುವಂತೆ ಮಾಡಿವೆ. ಇಷ್ಟೆಲ್ಲ ವಿಷಯಗಳು ನೋಡಿದ್ಮೇಲೆ ಈಗ ಎಲ್ಲರ ಮನಸ್ಸಲ್ಲಿರೋ ಪ್ರಶ್ನೆ, ಚಿನ್ನದಲ್ಲಿ ಹೂಡಿಕೆ ಮಾಡಬೇಕಾ ಅನ್ನೋದು, ಇನ್ವೆಸ್ಟ್ ಮಾಡಿದ್ರೆ ಹೇಗೆ, ಭವಿಷ್ಯದ ಕತೆ ಏನು ಅನ್ನೋದು. ತಜ್ಞರ ಪ್ರಕಾರ ಸದ್ಯದ ಜಾಗತಿಕ ಪರಿಸ್ಥಿತಿಯಲ್ಲಿ ಚಿನ್ನದ ಬೆಲೆ ಹೆಚ್ಚು ಅಸ್ಥಿರತೆ ಇಲ್ಲದೆ ಸಾಗುವ ಸಾಧ್ಯತೆ ಇದೆ. ಆದರೆ ಅಂತಾರಾಷ್ಟ್ರೀಯ ಸ್ಥಿತಿ ಸುಧಾರಿಸಿದ್ರೆ ಸ್ವಲ್ಪ ಮಟ್ಟಿಗೆ ಬೆಲೆ ಇಳಿಕೆ ಕಂಡು ಬರಬಹುದು. ಆದರೆ ದೀರ್ಘಕಾಲದ ದೃಷ್ಟಿಯಲ್ಲಿ ಇದು ಏರುಗತಿಯಲ್ಲೇ ಇರುತ್ತೆ.
Gold versus crypto currency. Gold ಬದಲು ಬಿಟ್ಕಾಯಿನ್ನಂತಹ ಕ್ರಿಪ್ಟೋ ಕರೆನ್ಸಿಗಳ ಮೇಲೆ ಇನ್ವೆಸ್ಟ್ ಮಾಡೋದು ಹೆಚ್ಚಾಗಿ ವಿದೇಶಗಳಲ್ಲಿ ನಡೀತಾ ಇದೆ. ಆದರೆ ಬಂಗಾರದ ಮೇಲೆ ಹೂಡಿಕೆಗೆ ಸುಮಾರು 5000 ವರ್ಷಗಳ ಇತಿಹಾಸ ಇದೆ. ಚಿನ್ನ ಭೌತಿಕವಾಗಿ ನಮ್ಮ ಕೈಯಲ್ಲಿರುತ್ತೆ, ಹೀಗಾಗಿ ರಿಸ್ಕ್ ಕಡಿಮೆ. ಕ್ರಿಪ್ಟೋ ಕರೆನ್ಸಿ, ಇದನ್ನ ಡಿಜಿಟಲ್ ಗೋಲ್ಡ್ ಎನ್ನಲಾಗುತ್ತೆ. ಬೆಲೆ ವೇಗವಾಗಿ ಏರುತ್ತೆ, ಆದರೆ ಅಷ್ಟೇ ವೇಗವಾಗಿ ಬೀಳುವ ಸಾಧ್ಯತೆಗಳು ಕೂಡ ಇರುತ್ತೆ. ಜೊತೆಗೆ ಯುವ ಜನತೆಗೆ ಇದು ಆಕರ್ಷಕವಾದರೂ ಹಿರಿಯರಿಗೆ ಮತ್ತು ಸುರಕ್ಷತೆ ಬಯಸೋರಿಗೆ ಚಿನ್ನವೇ ಬೆಸ್ಟ್. ಚಿನ್ನದಲ್ಲಿ ಹೂಡಿಕೆಯ ಆಯ್ಕೆಗಳು ಯಾವುವು? ಇನ್ನು ಚಿನ್ನದಲ್ಲಿ ಹೂಡಿಕೆ ಆಯ್ಕೆಗಳನ್ನು ನೋಡೋದಾದ್ರೆ ಮೊದಲ ಆಯ್ಕೆ ಆಭರಣ. ಯಾಕಂದ್ರೆ ಭಾವನಾತ್ಮಕ ಮೌಲ್ಯ ಜಾಸ್ತಿ. ಆದರೆ ಹೂಡಿಕೆ ದೃಷ್ಟಿಯಿಂದ ನೋಡಿದ್ರೆ ಮೇಕಿಂಗ್ ಚಾರ್ಜ್, ವೇಸ್ಟೇಜ್ ಲಾಸ್ ಇರುತ್ತೆ. ಇನ್ನು ಎರಡನೇದಾಗಿ ಗೋಲ್ಡ್ ಕಾಯಿನ್ನಲ್ಲಿ ಇನ್ವೆಸ್ಟ್ ಮಾಡೋದು. ಇದು ಆಭರಣಕ್ಕಿಂತ ಬೆಟರ್ ಅಂತ ಹೇಳಲಾಗುತ್ತೆ. ಆದರೆ ಅದರಲ್ಲೂ ಸೇಫ್ಟಿ ಲಾಕರ್ ಖರ್ಚು ಇದ್ದೇ ಇರುತ್ತೆ. ಇನ್ನು ಮೂರನೇ ಆಯ್ಕೆ ಗೋಲ್ಡ್ ETF ಅಥವಾ ಸಾವರಿನ್ ಗೋಲ್ಡ್ ಬಾಂಡ್. ಇಲ್ಲಿ ಮೇಕಿಂಗ್ ಚಾರ್ಜ್ ಇಲ್ಲ, ಸೇಫ್ಟಿ ಸಮಸ್ಯೆ ಇಲ್ಲ ಹಾಗೂ ಟ್ರಾನ್ಸ್ಪರೆನ್ಸಿ ಕೂಡ ಜಾಸ್ತಿ. ಇದರಿಂದ ದೀರ್ಘಾವಧಿ ಹೂಡಿಕೆಗೆ ಇದು ಹೆಚ್ಚು ಸೂಕ್ತ ಅಂತ ಹಣಕಾಸು ತಜ್ಞರು ಹೇಳ್ತಾರೆ. ಆದರೆ ಒಂದು ಮಾತು ಬಹಳ ಸ್ಪಷ್ಟ, ಒಟ್ಟಿಗೆ ಎಲ್ಲ ದುಡ್ಡನ್ನು ಚಿನ್ನದಲ್ಲಿ ಹಾಕಬೇಡಿ. ಚಿನ್ನ ಅಂದ್ರೆ ವೆಲ್ತ್ ಕ್ರಿಯೇಷನ್ ಅಲ್ಲ, ವೆಲ್ತ್ ಪ್ರೊಟೆಕ್ಷನ್. ಚಿನ್ನದ ಪಾಲು 10ರಿಂದ 15% ಇದ್ರೆ ಸಾಕು. ಅದಕ್ಕಿಂತ ಜಾಸ್ತಿ ಹೋದ್ರೆ ರಿಸ್ಕ್ ಹೆಚ್ಚಾಗಬಹುದು. ಒಟ್ನಲ್ಲಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ ನಿಮ್ಮ ಭವಿಷ್ಯವನ್ನ ಭದ್ರಪಡಿಸಿಕೊಳ್ಳಿ. ಹೂಡಿಕೆಯಲ್ಲಿ ಆಸಕ್ತಿ ಇರೋರು ತಜ್ಞರ ಸಲಹೆ ಪಡೆಯೋದು ಉತ್ತಮ.
ಒಂದು ಕಾಲದಲ್ಲಿ ಚಿನ್ನ ಅಂದ್ರೆ ಮದುವೆ, ಸಂಪ್ರದಾಯ, ಕಷ್ಟಕಾಲದ ಆಸರೆ. ಆದರೆ ಇವತ್ತು ಚಿನ್ನ ಅಂದ್ರೆ ಸೈನ್ಸ್, ಎಕಾನಮಿ ಮತ್ತು ಸೇಫ್ಟಿಯ ಸಂಕೇತ. ನಕ್ಷತ್ರಗಳಲ್ಲಿ ಹುಟ್ಟಿ ಭೂಮಿಗೆ ಬಂದು ಇಂದಿಗೂ ಜನರ ನಂಬಿಕೆಯಾಗಿರುವುದು ಚಿನ್ನ. ಇದೇ ಇವತ್ತಿನ ಡೈಲಿ ಫೋಕಸ್. ನಿಮಗೆ ಈ ವಿಶ್ಲೇಷಣೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯ ಹೊತ್ತು ತರ್ತೀವಿ. ನಮಸ್ಕಾರ.